Balu Belagundi ಮತ್ತೆ ಮಾಲಾಶ್ರೀ ಅವರು ಗಗನಗೆ ಕಾಲ್ ಮಾಡಿ ಮಾತನಾಡಿಸಿದ್ದಾರೆ, ಯೋಗಕ್ಷೇಮ ವಿಚಾರಿಸಿದ್ದಾರೆ. ಅಲ್ಲದೆ ಈಗ ಸದ್ಯಕ್ಕೆ ಗಗನ ಅವರ ಗ್ರ್ಯಾಂಡ್ ಫಿನಾಲೆ ನಾಳೆ ಮತ್ತೆ ನಾಳಿದ್ದು ಮಿಸ್ ಮಾಡದೆ ನೋಡ್ಬೇಕು. ಯಾಕಂದ್ರೆ ಭರ್ಜರಿ Bachelor season two grand finale ನಡೀತಾ ಇದೆ. ಸೊ ಯಾರು ವಿಜೇತರಾಗ್ತಾರೆ ಮತ್ತೆ ಮೇನ್ ಆಗಿ ಗಗನ ಮತ್ತೆ ಪ್ರತಾಪ್ ಯಾವ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ ಎಂಬುದನ್ನು ಕೂಡ ನೋಡ್ಬೋದು. ಮಾಲಾಶ್ರೀ ಅವ್ರಿಗೂ ಕೂಡ ಗಗನ ಅವರು ಚಿರಪರಿಚಯ. ಯಾಕಂದ್ರೆ ಬಾಳು ಬೆಳಗುಂದಿಯ ಜೊತೆ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ ಶೋನಲ್ಲಿ. ಮತ್ತೆ ಅದ್ಭುತವಾದಂತ ಇತ್ತೀಚೆಗಷ್ಟೇ ವಿಡಿಯೋ ಸಾಂಗ್ ಅನ್ನು ಕೂಡ ಮಾಡ್ತಾರೆ, ಅದು ಕೂಡ ಸೂಪರ್ ಡೂಪರ್ ಹಿಟ್ ಆಗಿದೆ. ಸೊ ಹೀಗಾಗಿ ಮಾಲಾಶ್ರೀ ಅವರು ಕೂಡ ಗಗನ ಅವರಿಗೆ ಕರೆ ಮಾಡಿ ಮಾತನಾಡಿಸಿ ಆಲ್ the best ಅಂತ ಕೂಡ ವಿಶ್ ಮಾಡಿದ್ದಾರೆ, ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡುವಂತ ಕೂಡ ತಿಳಿಸಿದ್ದಾರೆ. ಅದೇ ರೀತಿ ಪರ್ಫಾರ್ಮೆನ್ಸ್ ಒಂದು ವಿಡಿಯೋ ತುಣುಕು ಕೂಡ ಈಗ ರಿಲೀಸ್ ಮಾಡಿದ್ದಾರೆ. ಬಹಳಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ರವಿ ಸರ್ಗೆ, ರಚಿತಾರಾಮ್ ಅವ್ರಿಗೆ ಎಲ್ರಿಗೂ ಕೂಡ ಬಹಳಷ್ಟು ಇಷ್ಟ ಆಗಿದೆ ಗಗನ ಪರ್ಫಾರ್ಮೆನ್ಸ್ಗೆ. ಒಳ್ಳೆ ರೀತಿಯಲ್ಲಿ ಮಾರ್ಕ್ಸ್ ಸ್ಕೋರ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ನೋಡೋಣ ನಿಜವಾಗ್ಲೂ ಕೂಡ ಗಗನ ಪ್ರತಾಪ್ ಗೆಲ್ತಾರ, ಯಾವ ಒಂದು ಸ್ಥಾನ ಸಿಗಬಹುದು ಅಂತ. ಆದ ಕಾರಣ ಎಲ್ಲರೂ ಕೂಡ ವಿಶಸ್ ಅನ್ನ ತಿಳಿಸಿರುವ ಹಾಗೆ ಮಾಲಾಶ್ರೀ ಅವರು, Balu Belagundi ಅವರು ಕೂಡ ವಿಶ್ ಮಾಡಿದ್ದಾರೆ, ಬೆಸ್ಟ್ ವಿಶಸ್ ತಿಳಿಸಿದ್ದಾರೆ. ಗಗನ ಜೊತೆ Balu Belagundi ಉತ್ತಮವಾದಂತಹ ಒಡನಾಟ, ಫ್ರೆಂಡ್ಶಿಪ್ ಕೂಡ ಇದೆ. ಡ್ರೋನ್ ಪ್ರತಾಪ್ಗೂ ಕೂಡ ಅಷ್ಟೇನೆ. ಇಬ್ಬರ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಮೆಂಟರ್ಶಿಪ್ ಗಗನ ಅವ್ರು ಮಾಡ್ತಿದ್ದಾರೆ, ಪ್ರತಾಪ್ ಅವರು ಕೂಡ ಸೂಪರ್ ಆಗಿ ಕಲಿತಿದ್ದಾರೆ ಅಂತ ಹೇಳ್ಬೋದು. ಡ್ಯಾನ್ಸ್ ಸಿಕ್ಕಾಪಟ್ಟೆ ಸೂಪರ್ ಆಗಿ ಮಾಡ್ತಾರೆ ಪ್ರತಾಪ್ ಅವರು. ಸುಮಾರೊಂದು ಐದು ತಿಂಗಳಿಂದ ಒಂದು ಶೋ ಬರ್ತಾ ಇತ್ತು, ಈಗ ಅಂತ್ಯ ಕಾಣುತ್ತದೆ, ಇನ್ ಮುಂದೆ ಬರುವುದಿಲ್ಲ. ಲಾಸ್ಟ್ ಒಂದು ಗ್ರ್ಯಾಂಡ್ ಫಿನಾಲೆ ಇದಾಗಿರುತ್ತೆ.